ಈಗಾಗಲೇ ರಾಗಿ ಬೆಳೆದಿದ್ದೆ. ರಾಗಿನಲ್ಲಿ ನಮ್ಮ ರಾಜ್ಯ ಪ್ರಶಸ್ತಿ, ಆಮೇಲೆ ಜಿಲ್ಲೆಯಲ್ಲಿ ಪ್ರಶಸ್ತಿ, ತಾಲೂಕಲ್ಲಿ ಪ್ರಶಸ್ತಿ, ಎಲ್ಲ ಕಡೆನೂ ಪ್ರಶಸ್ತಿಗಳು ಕೊಟ್ಟರು.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ.
ಬಡ ರೈತ ಅವನು ಬೆಳಕಿಗೆ ತರಬೇಕಂತ ಹೇಳ್ಬಿಟ್ಟು ನಮ್ಮ suddi five ನನ್ನ ಬೆಳಕಿಗೆ ತಂದಿಕ್ಕಿದ್ದು ನಮ್ಮ suddi five.
ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ.
ಎಲ್ಲರೂ ನನ್ನ ಸಹಕಾರ ಕೊಟ್ಟು ಆದಷ್ಟು ರಾಜ್ಯ ಲೆವೆಲ್ಗೆ ಬೆಳೆಸ್ತಾವ್ರೆ ಭಗವಂತ ಅವನೇ.
ಸಿನಿಮಾ ನಟರು, ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಸೆಲೆಬ್ರಿಟಿಗಳಾಗೋದು, ಪ್ರಶಸ್ತಿ ಪುರಸ್ಕಾರಗಳನ್ನ ಪಡೆದುಕೊಳ್ಳೋದು ಕಾಮನ್. ಆದರೆ ಅನ್ನದಾತ ರೈತನೊಬ್ಬ ಸೆಲೆಬ್ರಿಟಿಗಿಂತ ಹೆಚ್ಚು ಖ್ಯಾತಿಯಾಗಿ ಪ್ರಶಸ್ತಿ ಪುರಸ್ಕಾರ ಗೌರವಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ ಅಂದರೆ ಅದು ನಿಜಕ್ಕೂ ಹೆಮ್ಮೆಯ ವಿಚಾರ. ಕೇವಲ ಸೆಲೆಬ್ರಿಟಿಗಳ ವಿಡಿಯೋ, ಸೋಷಿಯಲ್ ಮೀಡಿಯಾ ಸ್ಟಾರ್ಗಳ ವಿಡಿಯೋ, ರಾಜಕಾರಣಿಗಳ ವಿಡಿಯೋ, ಸುಂದರವಾದ ಹುಡುಗಿಯರ ರೀಲ್ಸ್ ಮಾತ್ರ ವೈರಲ್ ಆಗೋದಿಲ್ಲ. ಮನಸ್ಸು ಮಾಡಿದ್ರೆ ನಾಡಿನ ನೇಗಿಲ ಯೋಗಿಯ ವಿಡಿಯೋ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದು ವೈರಲ್ ಆಗಿ ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತೆ ಅಂದರೆ ಆ ರೈತನ ತಾಕತ್ತನ್ನ ನೀವು ಮೆಚ್ಚಲೇಬೇಕು. ಅಂತಹ ಅಪರೂಪದ ಸಾಧನೆ ಮಾಡಿರುವುದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ನೀಲಕಂಠ ಅಗ್ರಹಾರದ ಶ್ಯಾಮಣ್ಣ ಅನ್ನೋ ಬುದ್ಧಿವಂತ ಪ್ರಗತಿಪರ ರೈತ.
ರೈತ ಭೂಮಿಯ ಚೊಚ್ಚಲ ಮಗ, ಕರಮುಗಿಯೋ ಆತನಿಗೆ, ಜಗದಗಲ ಹೃದಯಗಳಿಗೆ ಅನ್ನವಿಡೋ ದೇವರಿಗೆ.
ಇವರ ಬಗ್ಗೆ ನಮ್ಮ suddi five kannada ವಾಹಿನಿಯಲ್ಲಿ ಈಗಾಗಲೇ ವರದಿಯನ್ನ ಬಿತ್ತರಿಸಲಾಗಿದ್ದು, ಶ್ಯಾಮಣ್ಣನವರ ಆ ವಿಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದು ಸಿಕ್ಕಾಪಟ್ಟೆ ಲೈಕ್ಸು ಕಮೆಂಟ್ಸ್ ಪಡೆದು ಯದ್ವಾ ತದ್ವಾ ಶೇರ್ ಆಗಿ ಎಣಿಸಲಾಗದಷ್ಟು ಕಮೆಂಟ್ಸ್ ಹರಿದು ಬಂದಿತ್ತು. ಇದರಿಂದ ನೋಡು ನೋಡುತ್ತಲೇ ಈ ರೈತ ಶ್ಯಾಮಣ್ಣ ಕೋಲಾರದಾದ್ಯಂತ ಭಾರೀ ಸುದ್ದಿಯಾಗಿ ಸದ್ದು ಮಾಡಿದ್ರು. ಎಲ್ಲೇ ಹೋದ್ರೂ ಈ ಪ್ರಗತಿಪರ ರೈತನನ್ನ ಜನ ಗುರುತಿಸೋದಕ್ಕೆ ಶುರು ಮಾಡಿದಾಗ ಸೆಲೆಬ್ರಿಟಿ ರೈತನಾಗಿ ಹೋದ್ರು. ಇದೀಗ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಶ್ಯಾಮಣ್ಣನವರದ್ದೇ ಮಾತು. ಒಬ್ಬ ಸಾಮಾನ್ಯ ರೈತನಾಗಿದ್ದ ಶ್ಯಾಮಣ್ಣ ಇಂದು ಒಬ್ಬ ಆಧುನಿಕ ರೈತನಾಗಿ ಹೊರಹೊಮ್ಮಿದ್ದಾರೆ. ರೈತರು ತಾವು ಮಾಡುವ ಕೆಲಸದಲ್ಲಿ ಸ್ವಲ್ಪ ಬುದ್ಧಿವಂತಿಕೆ ಹಾಗೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡ್ರೆ ಎಂತಹ ಸಾಧನೆಯನ್ನಾದರೂ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.
ಸಾಮಾನ್ಯ ರಾಗಿಯ ಜೊತೆಗೆ ವಿಶೇಷವಾದ ಬಿಳಿ ರಾಗಿ ಬೆಳೆದು ಜಿಲ್ಲೆಯಲ್ಲಿಯೇ ಹೆಸರು ಮಾಡಿದ್ದಾರೆ. ಇದರೊಂದಿಗೆ ಕುರಿ ಕೋಳಿ ಸಾಕಣೆ ಮಾಡುತ್ತಾ ಹಣ್ಣು ತರಕಾರಿ ಬೆಳೆಯುತ್ತಾ ಇನ್ನಿತರ ರೈತರಿಗೆ ಮಾದರಿಯಾಗಿದ್ದಾರೆ. ಆ ಮೂಲಕ ಒಬ್ಬ ರೈತನೂ ಸಹ ಮನಸ್ಸು ಮಾಡಿದ್ರೆ ವ್ಯವಸಾಯದಲ್ಲೇ ಏನ್ ಬೇಕಾದರೂ ಸಾಧಿಸಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಆದ್ದರಿಂದಲೇ ಇದೀಗ ಅದೆಷ್ಟೋ ಮಾಧ್ಯಮದವರು, ಪತ್ರಿಕೆಯವರು ಶ್ಯಾಮಣ್ಣನ ಸಂದರ್ಶನಕ್ಕಾಗಿ ಮುಗಿಬಿದ್ದಿದ್ದಾರೆ. ಆ ಮೂಲಕ ಚಿನ್ನದ ನಾಡಿನ ಹೆಮ್ಮೆಯ ರೈತನಾಗಿ ಹೊರಹೊಮ್ಮಿದ್ದಾರೆ ಈ ನೀಲಕಂಠ ಅಗ್ರಹಾರದ ರೈತ ಶ್ಯಾಮಣ್ಣ. ಈ ಹಿಂದೆಯೇ ಮಾಲೂರು ತಾಲೂಕಿನ ನೀಲಕಂಠ ಅಗ್ರಹಾರದ ಈ ಶ್ಯಾಮಣ್ಣ ಬಿಳಿ ರಾಗಿಯನ್ನ ಬೆಳೆದ ಸುದ್ದಿ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ ನಂತರ ಅದು ಹತ್ತು ಲಕ್ಷ ವೀಕ್ಷಣೆಯನ್ನ ಪಡೆದುಕೊಂಡಿತ್ತು. ಹೀಗೆ ದಿಢೀರ್ ಖ್ಯಾತಿಯಾದ ಶ್ಯಾಮಣ್ಣನಿಗೆ ಹಲವು ಪ್ರಶಸ್ತಿಗಳು ಹುಡುಕಿಕೊಂಡು ಬಂದವು. ಆದರೆ ಇದಕ್ಕೆಲ್ಲ suddi five kannada ವಾಹಿನಿಯವರೇ ಕಾರಣ ಎನ್ನುತ್ತಾ ಧನ್ಯವಾದವನ್ನ ತಿಳಿಸುತ್ತಾರೆ ಈ ಶ್ಯಾಮಣ್ಣ. ಇದೀಗ ತಮ್ಮ ಮನೆಯ ಬಳಿ ವಿಧ ವಿಧವಾದ ಸಸಿಗಳನ್ನ ನೆಟ್ಟು ಹಣ್ಣುಗಳನ್ನ ಬೆಳೆದು ಪ್ರಾಣಿ ಪಕ್ಷಿಗಳಿಗೆ ತಿನ್ನಲು ಬಿಟ್ಟಿದ್ದಾರೆ. ಕೇವಲ ತಮ್ಮ ಹೊಟ್ಟೆಪಾಡನ್ನ ಮಾತ್ರ ನೋಡಿಕೊಳ್ಳೋ ಜನರ ಮಧ್ಯೆ ಪ್ರಾಣಿ ಪಕ್ಷಿಗಳ ಹಸಿವನ್ನು ಅರಿತು ಅದಕ್ಕೆ ಆಹಾರದ ವ್ಯವಸ್ಥೆ ಮಾಡಿರುವ ನಿಸ್ವಾರ್ಥಿ ನಮ್ಮ ಶ್ಯಾಮಣ್ಣ. ಹಾಗೂ ವ್ಯವಸಾಯದಲ್ಲಿ ಮಾತ್ರವಲ್ಲದೆ ಹಸು, ಕುರಿ, ಮೇಕೆ, ಎಮ್ಮೆಗಳಲ್ಲೂ ಸಹ ಹೊಸ ಹೊಸ ಬ್ರೀಡ್ಗಳನ್ನು ತಂದು ಸಾಕಿ ಅದರ ಮೂಲಕವೂ ಕೋಲಾರ ಜಿಲ್ಲೆಯಲ್ಲಿ ಸದ್ದು ಮಾಡಿ ಮಾದರಿ ರೈತ ಎನಿಸಿಕೊಂಡಿದ್ದಾರೆ ಶ್ಯಾಮಣ್ಣ. ಇದೆಲ್ಲದರ ಮಧ್ಯೆ ಹೆರಿಗೆಗೆ ಉಚಿತವಾಗಿ ಆಟೋ ಸೇವೆ ನೀಡಿರುವ ಶ್ಯಾಮಣ್ಣ ಜಿಲ್ಲೆಯಲ್ಲಿ ವಿಶೇಷತೆ ಮೆರೆದಿದ್ದಾರೆ. ಅಲ್ಲದೆ ಇವರು ಮೂಲತಃ ಇವರು ಬೈಕ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿದ್ದವರು. ನಂತರ ತಂದೆಯ ಆಸೆಯಂತೆ ರೈತನಾಗಿರುವುದು ಇವರ ಮತ್ತೊಂದು ವಿಶೇಷತೆಯಾಗಿದೆ. ಇದೇ ವೇಳೆ ಮತ್ತೊಮ್ಮೆ ನಮ್ಮ suddi five kannada ವಾಹಿನಿಯ ಜೊತೆಗೆ ಮಾತನಾಡಿದ ಶ್ಯಾಮಣ್ಣ ಅವರು, ನಾನು ಬಿಳಿ ರಾಗಿಯನ್ನ ಬೆಳೆದಾಗ ಅದನ್ನು suddi five ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ರು. ಅದರಿಂದ ಎಲ್ರಿಗೂ ನನ್ನ ಬಗ್ಗೆ ಗೊತ್ತಾಯಿತು. ಆಗ ಹಲವರು ನನ್ನನ್ನು ಗುರುತಿಸಿ ಕರೆದು ಪ್ರಶಸ್ತಿಯನ್ನು ಕೊಟ್ಟರು. ಜೊತೆಗೆ ಒಂದು ಪತ್ರಿಕೆಯವರು ಸಹ ನನ್ನನ್ನು ಮಾತನಾಡಿಸಿದ್ರು. ಅವರೊಂದಿಗೆ ಹಲವು ಟಿವಿ ಚಾನೆಲ್ಗಳವರು ನನ್ನನ್ನು ಹುಡುಕಿಕೊಂಡು ಬಂದರು. ಇದರಿಂದ ನಾನು ಇನ್ನೂ ಖ್ಯಾತಿ ಪಡೆದುಕೊಂಡೆ. ಇದಕ್ಕೆಲ್ಲ suddi five ಕನ್ನಡದವರೇ ಕಾರಣ. ನಾನು ಮೊದಲು ಬೈಕ್ ಮೆಕ್ಯಾನಿಕ್ ಆಗಿದ್ದೆ. ನನ್ನ ತಂದೆಯವರು ರೈತರಾಗಿದ್ದಾರೆ. ನಂತರ ನಾನು ನನ್ನ ತಂದೆಯ ಜೊತೆಗೆ ವ್ಯವಸಾಯದಲ್ಲಿ ತೊಡಗಿಕೊಂಡೆ. ರಾಗಿಯನ್ನ ಬೆಳೆಯೋ ಜೊತೆಗೆ ವಿಧ ವಿಧವಾದ ಹಣ್ಣು ತರಕಾರಿಯನ್ನು ಬೆಳೆಯುತ್ತೇನೆ. ಕೋಳಿ ಹಾಗೂ ಕುರಿ ಸಾಕಾಣೆಯನ್ನು ಮಾಡುತ್ತೇನೆ. ಹಾಗೂ ನಾನು ಹಣ್ಣುಗಳನ್ನು ಬೆಳೆಯೋದನ್ನ ನಾನು ಮಾರೋದಿಲ್ಲ, ಯಾಕಂದ್ರೆ ಅವುಗಳನ್ನ ಪಕ್ಷಿಗಳು ತಿನ್ನಬೇಕು. ಮೇ, ಜೂನ್, ಜುಲೈ ಮೂರು ತಿಂಗಳಲ್ಲಿ ಹೆಚ್ಚು ಹಣ್ಣುಗಳನ್ನು ಬೆಳೆದ್ರೆ ಪಕ್ಷಿಗಳು ತಿನ್ನುತ್ತವೆ. ಆದ್ದರಿಂದ ನೀವು ಸಹ ಹಣ್ಣುಗಳನ್ನು ಬೆಳೆದು ಅದನ್ನು ಪಕ್ಷಿಗಳಿಗೆ ತಿನ್ನೋದಕ್ಕೆ ಬಿಡಿ. ಆದ್ದರಿಂದಲೇ ಮನೆಯ ಹತ್ತಿರವೇ ಹಣ್ಣು ಬಿಡೋ ಗಿಡಗಳನ್ನು ಸಾಕಿದ್ದೇನೆ. ನಮ್ಮ ದೇಶವನ್ನ ಸೈನಿಕ ಕಾಯುತ್ತಾನೆ, ರೈತ ದೇಶಕ್ಕೆ ಅನ್ನ ಹಾಕುತ್ತಾನೆ. ಅಂತಹ ರೈತರಿಗೆ ಒಳಿತಾಗಬೇಕು. ಒಬ್ಬ ನೇಗಿಲ ಯೋಗಿಯ ಪ್ರತಿಮೆಯನ್ನ ರೈತರ ಗುರುತಿಗಾಗಿ ನಿರ್ಮಿಸಬೇಕು ಅಂತ ಬಹಳ ಅರ್ಥಗರ್ಭಿತವಾಗಿ ಮಾತನಾಡಿದರು ಶ್ಯಾಮಣ್ಣ.
ಸಿ ಹಣ್ಣಿನ ಸೀಸನ್ ಬಂದರೆ ಮೇ, ಜೂನ್, ಜುಲೈ ಮೂರು ತಿಂಗಳು ಯಾವ ಪಕ್ಷಿನೂ ಬರ್ಬೋದು, ಯಾವ ಮಾನವನ ಬರ್ಬೋದು, ಬರ್ಬೋದು, ತಿನ್ಬೋದು, ಹೋಗ್ಬೋದು. ನಾವು ಅಂತೂ ಮಾರಾಟಕ್ಕೆ ಮಾಡ್ತಾ ಇಲ್ಲ. ಯಾಕಂದರೆ ಒಬ್ಬ ಮನುಷ್ಯ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅಂದರೆ ಈ ಪಕ್ಷಿಗಳು ಊಟ ಇಕ್ಕೋಕ್ಕಾಗಲ್ಲ. ಪಕ್ಷಿ, ಮೂಕ ಪ್ರಾಣಿ, ಅವಕ್ಕೆಲ್ಲ ತರೋಕ್ಕಾಗುತ್ತೆ? ಅದು ಎಲ್ಲಿ ಬೇಕು ಅವನ ಹಣೆ ಬರದಲ್ಲಿ ಎಲ್ಲಿ ಗಿಡ ಬೆಳೆದಿರ್ತದೆ ಅಲ್ಲಿ ಕುಡ್ಕೊಂಡ್ ಬರ್ತದೆ. ಅದ್ರ ಊಟ ಅಂತ ಹಾಕಿದ್ದೀನಿ, ಎಲ್ಲ ಪಕ್ಷಿಗಳು ಬರ್ಬೋದು, ತಿಂತವೆ. ನಾವಂತೂ ಓಡಿಸೋದಿಲ್ಲ. ಕೆಲವ್ರು ಅಂತಾರೆ, ಆ ಇವನು ಪಕ್ಷಿಗಳು ಬಂದು ಈ ಹಣ್ಣುಗಳು ತಿಂತದ ಅಂತಾರೆ. ಆರು ಟೈಮ್ ಬರ್ತದೆ, ಅದು ಊಟ ಹುಡ್ಕೊಂಡ್ ಬರ್ತದೆ ಸರ್, ಹುಡ್ಕೊಂಡ್ಬಂದು ತಿನ್ಬಿಟ್ಟು ಹೋಗ್ತದ. ನಾವೇನು ಮಾರಾಟ ಮಾಡ್ತಾ ಇದ್ದೀರಾ? ಬೇಡ. ನಾವು ಮಾರಾಟ ಮಾಡೋದಕ್ಕೆ ಒಂದು ಗಿಡ, ಹತ್ತು ಗಿಡ, ಇಪ್ಪತ್ತು ಗಿಡ ಆಗ್ಬೋದು. ನಾನು ಹಾಕಿರೋದು ಒಂದು ಎರಡು. ಎಲ್ಲಿ ತಿನ್ನಷ್ಟು ತಿನ್ಬೋದು, ಇಲ್ಲಿ ಕೆಳಗಡೆ ಉದುರೋಗ್ಬೋದು, ನನಗೇನು ಬೇಕಾಗಿಲ್ಲ. ಅದರಿಂದ ಭಗವಂತ ಎಲ್ಲೋ ಒಂದು ಹತ್ತು ಸಂಪಾದನೆ ಮಾಡೋಕ್ಕೆ ಶಕ್ತಿ ಕೊಟ್ಟವನು. ಶಕ್ತಿ ಕೊಟ್ಟಾಗ ದುಡಿತೀನಿ, ದುಡ್ದಾಗ ತಿಂದೇ ತಿಂತೀರಿ. ಈಗಾಗಲೇ ಯಾವ ಬೆಳೆಯನ್ನು ಬೆಳೀಲಿ, ಮೊನ್ನೆ ಬೊರ್ಗು ಬೆಳೆದಿದ್ದೆ, ಪಕ್ಷಿಗಳು ತಿನ್ನೋದಕ್ಕೆ ಮುಕ್ಕಾಲು ಎಕರೆ ಬೈಲು ಫ್ರೀಯಾಗಿ ಬಿಟ್ಬಿಟ್ಟೆ. ಏ ತಿನ್ಲಿ, ನಮ್ಮನ್ನು ನಂಬಿ ಬರ್ತವೆ ಅವು, ಅವು ಊಟ ಹಾಕೋಕ್ಕಾಗಲ್ಲ. ನಾವು ಕೋಟಿಗಳು ಬದುಕಿದೀವಿ ಅನ್ನೋ ಪಕ್ಷಿ ಪ್ರಾಣಿಗಳು ಊಟ ಹಾಕೋಕ್ಕಾಗಲ್ಲ. ಆ ಥರನ ತಿನ್ಲಿ ಅಂತ ಹೇಳ್ಬಿಟ್ಟು ಮುಕ್ಕಾಲು ಎಕರೆ ಬೊರ್ಗು ಬೆಳೆಯನ್ನು ಬಿಟ್ಬಿಟ್ಟೆ ನಾನು. ಆ ಥರ ನನ್ನಲ್ಲಿ ಎಲ್ಲ ಬೆಳೆಗಳು ಬೆಳೆದರೂ ಕೂಡ ಈಗಾಗಲೇ ರಾಗಿ ಬೆಳೆದಿದ್ದೆ. ರಾಗಿನಲ್ಲಿ ನಮ್ಮ ರಾಜ್ಯ ಪ್ರಶಸ್ತಿ, ಆಮೇಲೆ ಜಿಲ್ಲೆಯಲ್ಲಿ ಪ್ರಶಸ್ತಿ, ತಾಲೂಕಲ್ಲಿ ಪ್ರಶಸ್ತಿ, ಎಲ್ಲ ಕಡೆನೂ ಪ್ರಶಸ್ತಿಗಳು ಕೊಟ್ಟರು. ಯಾರು ಬೆಳೆಸಿದ್ದು? ಭಗವಂತ ಬೆಳೆಸ್ದ. ನಮ್ಮ ಮೀಡಿಯಾವರು ಈ ಥರ ರೈತ ಒಬ್ಬ ಅವನೇ ಬಡ ರೈತ, ಅವನು ಬೆಳಕಿಗೆ ತರಬೇಕಂತ ಹೇಳ್ಬಿಟ್ಟು ನಮ್ಮ ಸುದ್ದಿ ಫೈವು ನನ್ನ ಬೆಳಕಿಗೆ ತಂದಿಕ್ಕಿದ್ದು ನಮ್ಮ ಸುದ್ದಿ ಫೈವು. ಆದಷ್ಟು ರಾಜ್ಯ ಲೆವೆಲ್ಗೆ ಬೆಳೆಸ್ತಾವ್ರೆ, ಭಗವಂತ ಅವನೇ ಬೆಳೆಯೋದಕ್ಕೆ ಸಹಕಾರ ಕೊಟ್ಟು ಹೊಸ ಹೊಸ ತಳಿ, ಎಲ್ಲ ತಳಿಗಳು ಅಷ್ಟೇ, ರಾಗಿ ಆಗಲಿ, ತೊಗರಿ ಆಗಲಿ. ಈಗ ಮಧ್ಯಪ್ರದೇಶದಿಂದ ತೊಗರಿ ತಂದಿದ್ದೀನಿ, ಅದನ್ನು ಬೆಳೆ ಮಾಡಿ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ತೋರಿಸ್ಬೇಕಂತೇಳಿ. ಆಮೇಲೆ ಅಲಸಂದಿ ಸೀಡ್ಲೆಸ್ಸು ಅಲಸಂದಿ ಹಾಕಿದ್ದೀನಿ. ಹೊಸ ಹೊಸ ತಳಿಗಳು ಬೆಳೆದು ನಮ್ಮ ರೈತ ಕೋಲಾರ ಜಿಲ್ಲೆ ಆಗಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ, ಎಲ್ಲ ರೈತರಿಗೂ ಮಾಹಿತಿ ಕೊಡಬೇಕು. ಅವರು ಬೆಳೀಲಿ, ನಂತರ ಅವರು ಬೆಳಿಬೇಕು. ಏನಪ್ಪ ಅವನು ಐದು ಗುಂಟೆ ಹತ್ತು ಗುಂಟೆಯಲ್ಲಿ ಸುಮ್ಮ ಸುಮ್ಮನೆ ಇಷ್ಟಿಷ್ಟಾಗ್ಬಿಟ್ಟು ಮೀಡಿಯಾದವ್ರ ಹತ್ರ ಬಂದ್ಬಿಟ್ಟು ಕೊಟ್ಟು ಪೇಪರ್ಗೆ ಹಾಕ್ಸ್ಕೊಂತ ಅನ್ನೋದೆಲ್ಲ. ನಾನು ಮಾಡ್ದಂಗೆ ಹತ್ತು ಜನ ರೈತರು ಮಾಡಿದ್ರೆ ಐದು ಕೆ ಜಿ ಒಬ್ಬೊಬ್ರು ಕೊಟ್ಟರೆ ಹಂಗೆ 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 ಪ್ರಪಂಚ ಎಲ್ಲ ದೊಡ್ಡದಾಗುತ್ತೆ. ಎಲ್ಲರನ್ನು ತಿನ್ಬೋದಲ್ಲ, ಒಬ್ಬರೇ ತಿನ್ನೋದೇನಿರ್ತದೆ? ಎಲ್ಲ ಮಾನವನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಹಂಚ್ಕೊಂಡು ತಿನ್ಬೇಕು, ಅದೇ ಮನುಷ್ಯತ್ವ ಅನ್ನೋದು. ಪಕ್ಷಿ ಈಗ ಊಟ ಎತ್ಕೊಂಡು ಹೋಗ್ತದೆ, ಮೂರು ಜನ ಮಕ್ಕಳಿದ್ರೆ ಮೂರು ಜನ ಬಾಯಲ್ಲಿ ತೆಗೆದುಬಿಟ್ಟು ಪಕ್ಷಿ ಕೊಡ್ತಾ ಇದ್ದ ಊಟ ಅದು. ಆ ಮನುಷ್ಯರು ಅಷ್ಟೇ, ನಾಲ್ಕು ಜನ ಊಟ ಹತ್ತು ಜನ ಹಂಚ್ಕೊಂಡು ತಿನ್ಬೇಕು. ಬೆಳೆಯೋದ್ರಾಗೂ ಅಷ್ಟೇ, ಬೆಳೆದು ನಾವು ಜನಕ್ಕೆ ಕೂಡ ನಮ್ಮ ಈಗ ಹೇಳ್ಬೇಕಂದ್ರೆ ಅನ್ನದಾತ ಇಲ್ಲ ಅಂದ್ರೆ ಕೋಟಿ ರೂಪಾಯಿ ಸಂಬಳಗಾರನು ಕೂಡ ಅನ್ನದಾತ ಎಲ್ಲ ಅವನು ಉಳಿಯೋದು ಕಷ್ಟ. ರೈತ ಇದ್ದಾನೆ, ಎಲ್ಲ ಎಲ್ಲ ತಿನ್ನೋದಕ್ಕಾಗೋದು. ಈಗ ನಮ್ಮ ಗಡಿಯಲ್ಲಿ ಕಾಯ್ಬೇಕಂದ್ರೆ ನಮ್ಮ ಇವರು ಸೈನಿಕರಿದ್ರೇನೆ ನಮ್ಮ ದೇಶ ಕಾಯ್ಬೇಕಂದ್ರೆ, ಅದೇ ಥರ ರೈತ ಇದ್ರೇನೆ ಜನ ಉಳಿಬೇಕಂದ್ರೆ, ರೈತನ ಬೆಳೆದು ಕೊಟ್ಟಿಲ್ಲ ಅಂದ್ರೆ ಉಳಿಯೋದೆಲ್ಲಿ? ಅದಕ್ಕೆ ಹೇಳೋದು, ರೈತರು ಆದಷ್ಟು ಜಮೀನು ಇರೋರು ಬೆಳೆದು ಕೊಡಿ, ಸುಮ್ಮನೆ ವೇಸ್ಟಾಗಿ ಜಮೀನುಗಳು ಇಟ್ಕೊಂಡ್ಬೇಡಿ. ಗಿಡ ಗಿಡಗಳು ಬೆಳೆಸ್ತಾರ, ಏನು ಕ ಗಿಡ ಮರ ಯಾವುದೋ ವೇಸ್ಟ್ ಗಿಡಗಳು ಮರಗಳು ಬೆಳೆಸ್ತಾರೆ, ಹಣ್ಣಿನ ಗಿಡಗಳು ಬೆಳೆಸಿ, ಅದು ಪಕ್ಷಿಗಳನ್ನ ತಿಂದು ಜೀವನ ಮಾಡ್ತದೆ. ಆಮೇಲೆ ಈ ಹೆರಿಗೆಯವರು ತಾಯಿ ಯಾರೇ ಕರೀಲಿ, ಎಷ್ಟು ದೂರನ ಆಗಲಿ, ಹೆರಿಗೆಯವರಿಗೆ ಉಚಿತವಾಗಿ ನಾನು ವೈಟ್ ಬೋರ್ಡ್ ಗಾಡಿ ಮಾಡಿದ್ದೀನಿ. ನಂದು ಎಲ್ಲೋ ಬೋರ್ಡ್ ಅಲ್ಲ, ಹಾಸ್ಪಿಟಲಲ್ಲಿ ಏನಾಗಲಿ ಅಂದ್ರೆ ಉಚಿತವಾಗಿ ಎಷ್ಟೊತ್ತಿನಲ್ಲೇ ಕಾಲ್ ಮಾಡಲಿ ನನಗೆ, ನನ್ನ ಗಾಡಿ ಆಟೋನ ಉಚಿತವಾಗಿ ಹಾಸ್ಪಿಟ್ಲು ಹೆರಿಗೆವರೆಗೆ ಉಚಿತವಾಗಿ ಗಾಡಿ ಸುಮಾರು ವರ್ಷಗಳಿಂದ ನಾನು ಎರಡು ಸಾವಿರದ ಹದಿನಾರರಲ್ಲಿ ನಾನು ಗಾಡಿ ತಗೊಂಡಿದ್ದು. ಅದ್ರ ಮೊದಲು ಗಾಡಿ ಇಕ್ಕಿದ್ದೆ ನಾನು. ಆವಾಗ ಅಷ್ಟೇ ಹೆರಿಗೆಯವರು ಯಾರೇ ಕಾಲ್ ಮಾಡಲಿ, ನಾನು ಉಚಿತವಾಗಿ ನನ್ನ ಆಟೋವನ್ನು ಕಳಿಸ್ಕೊಡ್ತಾ ಇದ್ದೀನಿ.
ಒಟ್ಟಾರೆ ಹೇಳೋದಾದ್ರೆ ಮಾಲೂರು ತಾಲೂಕಿನ ನೀಲಕಂಠ ಅಗ್ರಹಾರದ ಪ್ರಗತಿಪರ ರೈತನಾಗಿ ಹೊರಹೊಮ್ಮಿರುವ ಈ ಶ್ಯಾಮಣ್ಣ ಇದೀಗ ನಾಡಿನ ಅದೆಷ್ಟೋ ಜನರಿಗೆ ಮಾದರಿಯಾಗಿ ಸ್ಫೂರ್ತಿಯಾಗಿ ನಿಂತಿದ್ದಾರೆ ಅಂದ್ರೆ ತಪ್ಪಾಗಲಾರದು.